ಇವೆರಡರಲ್ಲಿ ನಿಮಗೆ ಯಾವ್ದು ಬೇಕಾದ್ರೂ ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಸಿಂಗಲ್ ಹಿಪ್ ಬೆಲ್ಟ್ಸ್ ತುಂಬ ಇದಾವೆ, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಚೆನ್ನಾಗಿದೆ, ಕಡಿಮೆ ಪ್ರೈಸ್ ಇದೆ ಎಲ್ಲದಕ್ಕಿಂತ. ಮಿಂಟು ಮತ್ತು ಗ್ರೀನ್ ಎರಡು ಕೂಡ ಅವೈಲಬಲ್. ಸೊ ಎರಡು ಕಲರಲ್ಲಿ ಅವೈಲಬಲ್ ಇದೆ. ಇದು ಪಿಂಕಲ್ಲಿ ಬರುತ್ತೆ ಆ್ಯಂಡ್ ಇದು ಸ್ಟ್ರೈಟ್ ಮ್ಯಾಟಿ ಈ ಥರ ಬರುತ್ತೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ನಾನು ಯಾವಾಗ ರೆಗ್ಯುಲರ್ ಆಗಿ ವಿಡಿಯೋಸ್ ಮಾಡಬೇಕು ಅಂತ ಅನ್ಕೋತೀನಿ, ಅದೇ ಟೈಮ್ಗೆ ವಾಯ್ಸ್ ಫುಲ್ಲು ಹೊಟ್ಟೋಗ್ಬಿಡುತ್ತೆ. ಸೊ ಇವಾಗ ಕೂಡ ಹಾಗೆ ಆಗಿದೆ. ಬಟ್ ತುಂಬ ಲಾಂಗ್ ಗ್ಯಾಪ್ ಆಗೋಗ್ಬಿಡ್ತು ನಾನು ವಿಡಿಯೋಸ್ ಮಾಡ್ದೇನೆ. ಓಕೆ, ವಿಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಗೈಸ್, ಏನು ಗೊತ್ತಾ, ತುಂಬ ಜನ ಕೇಳ್ತಾ ಇದ್ರಿ ಹಿಪ್ ಬೆಲ್ಟ್ಸ್ ವಿಡಿಯೋಸ್ ಮಾಡಿ ಅಂತ. ಲಾಸ್ಟ್ ಟೈಮು ಬ್ರೈಡಲ್ hipbelt ವಿಡಿಯೋಸ್ನ ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಜನ ಕೇಳಿದ್ರು, ಮ್ಯಾಮ್ ನಮ್ಗೆ ಇದ್ರಲ್ಲಿ ಸ್ವಲ್ಪ ಸಿಂಪಲ್ ಆಗಿರೋ ಥರ ತೋರಿಸಿ, ಚೆನ್ನಾಗಿರ್ಬೇಕು ಕ್ವಾಲಿಟಿ, ಬಟ್ ಸ್ವಲ್ಪ ಸಿಂಪಲ್ ಆಗಿರಬೇಕು, because ನಾನು ತೋರಿಸಲ್ಲ ಬ್ರೈಡಲ್ hipbelt ಅಲ್ವಾ, ಹಾಗಾಗಿ ನಾರ್ಮಲ್ ಯೂಸ್ಗೂ ಬೇಕು ಅಂತ ತುಂಬ ಜನ ಕೇಳಿದ್ರಿ. ಸೊ ಅವ್ರಿಗೋಸ್ಕರ ಅಂತಾನೆ ಇವತ್ತೊಂದಷ್ಟು ಸಾಕಷ್ಟು ಹಿಪ್ ಬೆಲ್ಟ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಸೊ ಶೋ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನು ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ನೀವು ಫಸ್ಟ್ ನೋಡ್ಬೋದು. ಅದ್ರ ಜೊತೆಗೆ ನಮಗೆ ಒಂದೆರಡು jewellery ರೀಸ್ಟಾಕ್ ಆಗಿದೆ, ಸ್ಟಾಕ್ ಇಲ್ಲ ಅಂತ ಹೇಳಿದ್ದು, ಅದೊಂದು ತೋರಿಸ್ಬಿಡ್ತೀನಿ. ಸೊ ಈ ಒಂದು ಬ್ಯೂಟಿಫುಲ್ ಕಾಸುಮಾಲ, ಈ ಕಾಸುಮಾಲ ನಾನು ಹಾಕ್ತಾಗಿನ ಅದು ತುಂಬಾನೇ ಟ್ರೆಂಡಿಂಗ್ ಆಗಿ ನನ್ನ ಕಡೆ ತುಂಬಾ ಫಾಸ್ಟ್ ಮೂವಿಂಗ್ ಇರುವಂತಹ ಒಂದು ಕಲೆಕ್ಷನ್ ಇದಾಗಿರುತ್ತೆ. ಸೊ ನೋಡಿ, ಸಖತ್ತಾಗಿ ಬಂದಿದೆ. ಸೊ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಪ್ರೈಸು 950 ರುಪೀಸ್ ಆಗುತ್ತೆ. ವಿತ್ ಜುಮ್ಕಾ ಕೂಡ ಬರುತ್ತೆ. ಸಿ, ಇದಕ್ಕೆ ಈ ತರ ಓಪನ್ ಮಾಡಿ ತೋರಿಸ್ತೀನಿ. ವಿತ್ ಇಯರಿಂಗ್ಸ್ ಬರುತ್ತೆ, 950 ರೂಪಾಯಿ ಬರುತ್ತೆ. ಆ್ಯಂಡ್ ಇದರಲ್ಲಿ ಕಾಂಬೋ ಕೂಡ ಬರುತ್ತೆ. ಕಾಂಬೋ ಮತ್ತು ಸಿಂಗಲ್ ಎರಡು ಕೂಡ ತೋರಿಸ್ತೀನಿ ನಾನು ನಿಮಗೆ. ಯಾವ್ದು ಬೇಕು ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಆ್ಯಕ್ಚುಲಿ ಕಾಂಬೋನು ಖಾಲಿ ಆಗಿತ್ತು, ಸಿಂಗಲ್ ಕೂಡ ಖಾಲಿ ಆಗಿತ್ತು. ನಿನ್ನೆ ರೀಸ್ಟಾಕ್ ಆಗಿದೆ ಇದು. ನೋಡಿ, ಇದಕ್ಕೆ ಈ ಥರ ಜುಮ್ಕಾ ಬರುತ್ತೆ ಆ್ಯಂಡ್ ಇದು ಕಾಸುಮಾಲ ಬರುತ್ತೆ ಲಕ್ಷ್ಮೀ ಹಬ್ಬ ಜೊತೆಗೆ. ಪ್ರೈಸು 950 ರೂಪಾಯಿ ಆಗುತ್ತೆ. ಇಲ್ಲ ನಮ್ಗೆ ಇದರಲ್ಲಿ ಕಾಂಬೋನೇ ಬೇಕು ಅಂತ ಯಾರಾದರೂ ಕೇಳಿದ್ರೆ ಈ ಥರ ಫುಲ್ ಸೆಟ್ಟು ಕೂಡ ಬರುತ್ತೆ, ಸಿಂಗಲ್ ಕೂಡ ಬರುತ್ತೆ ಗೈಸ್. ತುಂಬ ಜನ ಅದು ಸಿಂಗಲ್ long haram ಮಾತ್ರ ಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಾಗಾಗಿ ನಾನು ಸಿಂಗಲ್ ಕೂಡ ತರಿಸಿದ್ದೀನಿ, ಕಾಂಬೋ ಕೂಡ ತರಿಸಿದ್ದೀನಿ. ಇಯರಿಂಗ್ಸು ಎರಡಕ್ಕೂ ಕೂಡ ಒಂದೇ ಥರದ್ದೇನೆ ಬರುತ್ತೆ. ಇವೆರಡರಲ್ಲಿ ನಿಮಗೆ ಯಾವ್ದು ಬೇಕಾದ್ರೂ ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಸಿಂಗಲ್ ಹಾರಮ್ ಆದರೆ 950 ರೂಪಾಯಿ ಆ್ಯಂಡ್ ಫುಲ್ ಸೆಟ್ ಬೇಕು ಅಂತ ಅಂದರೆ 1300 ರೂಪಾಯಿ ಆಗುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ನೀವು ಅದು ನೋಡಿ ಪರ್ಚೇಸ್ ಮಾಡ್ಬೋದು. ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ಸೊ ನೋಡ್ಕೋಬೋದು. ಆ್ಯಂಡ್ ಮ್ಯಾಮ್ ಇನ್ನೊಂದು ಯಾವುದು ರೀಸ್ಟಾಕ್ ಆಗಿರೋದು ಅಂತ ಅಂದರೆ, ಸೊ ಜಾಡು ಕುಂದೊಂದು ಪ್ಯೂರ್ ಜಾಡು ಕುಂದೊಂದು ಮಾಟಿ ಹಾಕಿ ಒನ್ ಅವರ್ಗೆ, ಒನ್ ಡೇ 1 ಅವರ್ 2 ಅವರ್ಗೆ ಇದು ಖಾಲಿ ಆಗಿಬಿಡ್ತು. ಸೊ ತುಂಬ ಜನ ಕೇಳ್ತಾ ಇದ್ರಿ, ಓಕೆ ಇದು ಈ ಥರ ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಇದು ಕೂಡ ಮಾಟಿ ಯಾವಾಗ ತರಿಸ್ತೀರಾ ತರಿಸಿ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಜಾಡು ಕುಂದೊಂದು ಮಾಟಿ ಇವಾಗ ರೀಸ್ಟಾಕ್ ಆಗಿದೆ. ತುಂಬ ಚೆನ್ನಾಗಿ ಕಾಣಿಸಿದೆ ಗೈಸ್, ನಿಜವಾಗ್ಲೂ ಒಂದೊಳ್ಳೆ ಟ್ರೆಡಿಷನಲ್ ಲುಕ್ನ ಕೊಡುತ್ತೆ ಇದು. ಸಿ, ಆ್ಯಂಡ್ ಇದು ಸ್ಟ್ರೈಟ್ ಮ್ಯಾಟಿ ಈ ಥರ ಬರುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು 699 ರುಪೀಸ್, 699 ರೂಪಾಯಿ ಆಗುತ್ತೆ. With free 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 shipping ಇರುತ್ತೆ. ಓಕೆ ಗೈಸ್, ಇವಾಗ ನಾವು hipbelt ವಿಡಿಯೋನ ಮಾಡೋಣ.
ಫಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಹಿಪ್ ಬೆಲ್ಟು ತುಂಬಾ ಚೆನ್ನಾಗಿದೆ ಗೈಸ್. ಹಿಪ್ ಬೆಲ್ಟ್ಗಳು ಎಲ್ಲಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ದಾವೆ ಈ ಸಲ. ನೆಕ್ಸ್ಟ್ ಮ್ಯಾಟ್ ಮಾಡಿದ್ಕಿಂತ ತುಂಬಾನೇ ಚೆನ್ನಾಗಿ ಕಳಿಸ್ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೆಂಟರಲ್ಲಿ ಬಂದ್ಬಿಟ್ಟು ಒಂದು ಬಿಗ್ ಸೈಜ್ ಲಕ್ಷ್ಮಿ ಬರುತ್ತೆ, ಇನ್ನ ಸ್ಮಾಲ್ ಸೈಜ್ ಬಂದು ಇದು ಮೂರು ಕೂಡ ಇನ್ನ ಸ್ವಲ್ಪ ಸ್ಮಾಲ್ ಸೈಜ್ ಅಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಇದರ ಕಮಾನ್ ತರ ಡಿಸೈನ್ ಬಂದಿರೋದು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಗೈಸ್, ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ನಿಮ್ಮ ಹತ್ರ ಒಂದು ಮಾಡೋದೇನಪ್ಪ, ನನಗೆ ಹಿಪ್ ಬೆಲ್ಟ್ಗಳನ್ನ ಹಿಂಗೆ ಇಟ್ಬಿಟ್ಟು ಫೋಟೋ ತೆಗಿಯಕ್ ಆಗೋದಿಲ್ಲ. ಹಾಗಾಗಿ ನಾನು ಇಲ್ಲಿ ತುಂಬಾ ಝೂಮ್ ಮಾಡೆಲ್ಲ ನಾನು ನಿಮಗೆ ನೀಟಾಗಿ ಕ್ಲಿಯರ್ ಆಗಿ ಡಿಸೈನ್ಸ್ನೆಲ್ಲ ಶೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ಯಾವ್ದು ಬೇಕು ಅದನ್ನು ಆರ್ಡರ್ ಮಾಡಿ. ಫೋಟೋಸ್ ಫೋಟೋ ಅಂತ ದಯವಿಟ್ಟು ಕೇಳಬೇಡಿ. ಹಾಗಾಗಿ ಇಷ್ಟು ನೀಟಾಗಿ ಝೂಮ್ ಮಾಡಿ ನಾನು ಇಲ್ಲಿ ನಿಮಗೆ ಶೋ ಮಾಡ್ತಾ ಇರೋದು. ಸೊ ಎಸ್, ತುಂಬಾ ಚೆನ್ನಾಗಿದೆ ಇದು. ಅಂಡ್ ಪ್ರೈಸ್ ಬಂದ್ಬಿಟ್ಟು 899 ರೂಪಾಯಿ, 899 rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಅಂಡ್ ಇಲ್ಲಿ ಸುತ್ತಲೂ ಕೂಡ ನಿಮಗೆ ಫ್ಲವರ್ ಡಿಸೈನ್ ಬರುತ್ತೆ ನೋಡಿ. ಫ್ಲವರ್ ಡಿಸೈನ್ ಬಂದು ಲೈನ್ ಡಿಸೈನ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. 899 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಇದರಲ್ಲಿ ಒಂದಷ್ಟು ಹಿಪ್ ಬೆಲ್ಟ್ಗಳು ಆಲ್ರೆಡಿ ಆರ್ಡರ್ ಆಗಿದ್ದಾವೆ, because ಇದನ್ನ ಗ್ರೂಪಲ್ಲಿ ಅಪ್ಡೇಟ್ ಮಾಡಿದೆ ಹಾಗಾಗಿ. ಬಟ್ ಈಗ ಕೆಲವೊಂದಷ್ಟು ಇವಾಗ ಸ್ಟಾಕ್ ಬಂದ್ಮೇಲೆ ನಾನು ನಿಮಗೆ ಯೂಟ್ಯೂಬಲ್ಲಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು hipbelt, Lakshmi hipbelt. So ಇದನ್ನು ಕೂಡ ಅಷ್ಟೇ ಗೈಸ್, ತುಂಬಾ ಚೆನ್ನಾಗಿದೆ. ಇದರಲ್ಲೂ ಕೂಡ ಅಷ್ಟೇ ಸೆಂಟರ್ಲಿ ಈ ತರ ಒಂದು ಲಕ್ಷ್ಮಿ ಬರುತ್ತೆ, ಮಿಕ್ಕಿದೆಲ್ಲ ಸ್ವಲ್ಪ ಸ್ವಲ್ಪ ಸ್ಮಾಲ್ ಸ್ಮಾಲ್ ಲಕ್ಷ್ಮಿಗಳು ಬರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನೋಡಿ ಇವಾಗ ನಿಮಗೆ ನೀಟಾಗಿ ಕಾಣಿಸುತ್ತೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರ್ ಸ್ಟೋನ್ಸ್ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ನಕ್ಷಿ ಡಿಸೈನ್ ಅಲ್ಲಿ ಒಂದು ಪ್ಯಾಟರ್ನ್ ಕೊಟ್ಟಿದ್ದಾರೆ, flower with leaf type design ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಂಡ್ ಗೈಸ್, ಇನ್ನ ನೀವೇನಾದ್ರೂ ಸೈಜ್ ಬಗ್ಗೆ ಕೇಳೋ ತರ ಇತ್ತು ಅಂದ್ರೆ ಸೈಜ್ ಇಷ್ಟು ದೊಡ್ಡದಾಗಿ ಬರುತ್ತೆ. ನೀವೇನಾದ್ರೂ XXXL ಆಗಿ ನೀವು ಡ್ರೆಸ್ಸಸ್ನ ತಗೋತೀರಾ ಅಂದ್ರೂ ಕೂಡ ಇದು ಆರಾಮಾಗಿ ಆಗೋಷ್ಟೇ, ಅಷ್ಟು ದೊಡ್ಡ ಸೈಜ್ ಬರುತ್ತೆ. ತುಂಬಾ ಜನ ಕೆಲವೊಬ್ರು ಗೊತ್ತು, ಶಾಪ್ ಹತ್ರನೂ ಕೂಡ ತುಂಬಾ ಜನ ಬಂದ್ಬಿಟ್ಟು ಮ್ಯಾಮ್ ಇದು ಇಷ್ಟು ತೋರಿಸಿದ ತಕ್ಷಣ ಮ್ಯಾಮ್ ಇದು ಆಗತ್ತಾ ಅಂತ ಕೇಳ್ತಾರೆ. ಬಟ್ ಹಾಕಿದ್ಮೇಲೆ ಇನ್ನೂ ಅವ್ರಿಗೆ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ. ಸೊ ಅಷ್ಟೇ ಇರುತ್ತೆ. ಡೆಫಿನೆಟ್ಲಿ ಸೈಜಲ್ಲಿ ನಿಮ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಕಿಡ್ಸಿಗೆ ಆಗೋದಿಲ್ಲ, ಚಿಕ್ಕ ಮಕ್ಳಿಗೆ ಆಗೋದಿಲ್ಲ. ಚಿಕ್ಕ ಮಕ್ಳಿಗೆ ಅಂತ ತಗೋಬೇಡಿ, ದೊಡ್ಡವ್ರಿಗಾದ್ರೆ ಆಗುತ್ತೆ. ಒಂದು XXXL size ತನಕನೂ ಆಗುತ್ತೆ. ಪ್ರೈಸು 899 ರೂಪಾಯಿ ಇದೆ. ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಮೂರು ಲಕ್ಷ್ಮಿ ಬೆಲ್ಟು ಸಿಮಿಲರ್ ಇದೆ, ಮೂರು ತರ ಇದೆ ಪ್ಯಾಟರ್ನ್, ಮೂರು ತುಂಬಾ ಚೆನ್ನಾಗಿದೆ. ಇದು ಆಲ್ರೆಡಿ ತೋರಿಸಿದೆ ನಾನು. ಇಲ್ಲ, ಇದೇ ಬೇರೆ, ಅದೇ ಬೇರೆ. ಎಸ್, ಇದೊಂದು ಕ್ಯೂಟ್ ಆಗಿರುವಂತಹ ಲಕ್ಷ್ಮಿದು. ಇದಕ್ಕೂ ಕೂಡ ನೋಡಿ ಇಲ್ಲಿ ಈ ತರ ಫ್ಲವರ್ ಡಿಸೈನ್ ಬರುತ್ತೆ.
ಫುಲ್ ನಿಮಗೆ ಪ್ಲೇನ್ ಆಗಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಒಂದು ರಿಚ್ ಲುಕ್ ಬೇಕು. ಆಲ್ರೆಡಿ ಫಂಕ್ಷನ್, ಒಂದು ಗ್ರ್ಯಾಂಡ್ ಫಂಕ್ಷನ್ಗಂತ ನೀವು ವೇರ್ ಮಾಡೋಕ್ಕೆ ಅಂತ ಬೈ ಮಾಡಿರ್ತಾರೆ ಹಿಪ್ ಬೆಲ್ಟು. ಸೊ ಆ ಫಂಕ್ಷನ್ಗೆ ಮ್ಯಾಚ್ ಆಗಬೇಕಲ್ವಾ ನಿಮಗೆ, ಹಾಗಾಗಿ ಫುಲ್ಲು ಡಿಸೈನ್ನ ಕೊಡಿಸಿ ತರಿಸಿರುವಂಥದ್ದು. ಆ್ಯಕ್ಚುಲಿ ಇದು ಹಿಪ್ ಚೈನ್ ನಾವು ಪ್ಲೈನ್ಗಾರು ಹಾಕಿಸ್ಬೋದು ಅಥವಾ ಡಿಸೈನ್ಗಾರು ಹಾಕಿಸ್ಬೋದು. ಬಟ್ ಪ್ಲೈನ್ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಗೈಸ್, ಹಾಗಾಗಿ ಡಿಸೈನ್ಗೆ ನಾನು ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಅಷ್ಟೇ ಪ್ರೈಸ್ ಬಂದ್ಬಿಟ್ಟು 899 ರೂಪಾಯಿ ಆಗುತ್ತೆ. ಸೊ ಗೈಸ್ ನೋಡ್ಕೊಂಬಿಡಿ, ನಿಮಗೆ ಸ್ಟೋನ್ಸು ಇಲ್ಲಿ ಮಾತ್ರ ಬರೋದು, ಈ ಕಡೆ ಸ್ಟೋನ್ಸ್ ಬರೋದಿಲ್ಲ. ಈ ಲಕ್ಷ್ಮಿಲಿ ಸ್ಟೋನ್ಸ್ ಬರೋದಿಲ್ಲ, ಈ ಕಡೆ ಫ್ರಂಟಲ್ಲಿ ಮಾತ್ರ ಬರೋದು. ಸೊ ಪ್ರೈಸು ಸೇಮ್ 899 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನನಗೂ ಹಿಂಗೆ ನೀಟಾಗೆಲ್ಲ ಇಟ್ಟು ವಿಡಿಯೋಸ್ ಮಾಡಬೇಕು ಅಂತ ಇಷ್ಟ, ಬಟ್ ನನ್ನ ಶಾಪಲ್ಲಿ ಅಷ್ಟು ಜಾಗ ಇಲ್ಲ. ಹಾಗಾಗಿ ನಾನು ಇರೋದ್ರಲ್ಲೇ ಇಟ್ಕೊಂಡು ವಿಡಿಯೋ ಮಾಡಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಇದನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತೆ ಏನು ಮಾಡ್ತಿದ್ದೆ ನಾವು ಹೋಗೋಣ. ಸೊ ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಸಕ್ಕದಾಗಿದೆ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿ ಬಂದಿರೋವಂಥದ್ದು. ಆ್ಯಂಡ್ ಇಲ್ಲಿ ಕೂಡ ನಮಗೆ ಲಾಸ್ಟಲ್ಲಿ ಮಲ್ಟಿ ಕಲರ್ ಬರುತ್ತೆ. ಆ್ಯಂಡ್ ಎಕ್ಸ್ಪೆಷಲಿ ಈ ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಏನು ಒಂದು ಕಮಾನ್ ಥರ ಡಿಸೈನ್ ಬಂದಿದೆ ಅಲ್ವಾ, ಸೊ ಈ ಕಮಾನ್ ಡಿಸೈನ್ ನಂಗೆ ತುಂಬಾ ಇಷ್ಟ ಆಯಿತು. ಇದು ಮಲ್ಟಿ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಲಕ್ಷ್ಮಿ ಹಿಪ್ ಬೆಲ್ಟು. ಆ್ಯಂಡ್ ಇದನ್ನು ಕೂಡ ಅಷ್ಟೇ ನೋಡಿ ಈ ಥರ. ಸೊ 2 ಲೇಯರ್ಲಿ ಫ್ಲವರ್ ಡಿಸೈನ್ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 899 ರೂಪಾಯಿ, 899 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗೈಸ್ ನೀವು ನನ್ನ ಲಾಸ್ಟ್ ವೀಡಿಯೋಸಲ್ಲೆಲ್ಲ ನೋಡಿದ್ರೆ ಇಷ್ಟು ಗ್ರ್ಯಾಂಡ್ ಆಗಿರೋ ಹಿಪ್ ಬೆಲ್ಟ್ಗಳು 1000 1000 ಪ್ಲಸ್ ಇದೆ. ಬಟ್ ಇದೇ ಫಸ್ಟ್ ಟೈಮ್ ಅಂತ ಅನ್ಕೋತೀನಿ ಇಷ್ಟು ಕಮ್ಮಿ ಬೆಲೆಗೆ ಬಂದಿರೋದು. ಸೊ ಬಂದಿದೆ. ಸೊ ಪ್ರೈಸ್ ಕಮ್ಮಿ ಇದ್ದಾಗೆ ಬೈ ಮಾಡ್ಬಿಡಿ. ಮತ್ತೆ ಪ್ರೈಸ್ ಜಾಸ್ತಿ ಆದ್ಮೇಲೆ ಮ್ಯಾಮ್ ನೀವು ಪ್ರೈಸ್ ಜಾಸ್ತಿ ಹೇಳ್ತಿದ್ದೀರ್ವಾ, ಸಾರಿ ಪ್ರೈಸ್ ಜಾಸ್ತಿ ಹೇಳ್ತಾ ಇದ್ದೀರಾ ಅಂತೆಲ್ಲ ಕೇಳಬೇಡಿ ನಿಜವಾಗ್ಲೂ. ಆ್ಯಂಡ್ ನಿಮಗೆ ಇನ್ನ ತುಂಬಾ ಸಿಂಪಲ್ ಆಗಿ ಬೇಕು ಮ್ಯಾಮ್, ನಮ್ಗೆ ಇಷ್ಟು ಬೇಡ ಮ್ಯಾಮ್ ಅಂತ ಏನಾದ್ರು ಅನ್ಸಿದ್ರೆ, ಸೊ ಈ ಒಂದು ಕ್ಯೂಟ್ ಬಂದೆ, ಈ ಒಂದು ಕ್ಯೂಟ್ ಆಗಿರುವಂಥ ಸೊ ಈ ಸ್ಮಾಲ್ ಹಿಪ್ ಬೆಲ್ಟ್ ನೀವು ಇಲ್ಲಿ ಏನ್ ನೋಡಿದ್ರಿ ಅಲ್ವಾ, ಸೊ ಇದೇ ತರದ್ದು, ಬಟ್ ಇದಕ್ಕೆ ಪುಟಾಣಿ ಪುಟಾಣಿ ಲಕ್ಷ್ಮಿಗೆಲ್ಲ ಆ್ಯಡ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೂ ಕೂಡ ನೋಡಿ ಈ ತರ ಒಂದು ಡಿಸೈನ್ ಅಲ್ಲಿ ನಿಮ್ಗೆ ಹಾರ್ಟ್ ಶೇಪ್ ಒಂದು ಡಿಸೈನ್ ಅಲ್ಲಿ ಡಿಸೈನ್ ಬರುತ್ತೆ hipbelt. ತುಂಬಾ ತುಂಬಾ ಚೆನ್ನಾಗಿದೆ. ಸಿ ಸಕ್ಕದಾಗಿ ಬಂದಿದೆ ಸ್ಮಾಲ್ ಸ್ಮಾಲ್ ಲಕ್ಷ್ಮಿ. ಅಂಡ್ ಇದು ಕೂಡ ಅಷ್ಟೇ ಪ್ರೈಸು 899 ರೂಪಾಯಿ ವಿತ್ ಫ್ರೀ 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 ಶಿಪ್ಪಿಂಗ್ ಇರುತ್ತೆ. ನಾನು ಬೇರೆ ಯಾವ್ದಾದ್ರು ಮಿಸ್ ಮಾಡಿದ್ದೀನ ನೋಡ್ಕೊಂಡ್ಬಿಡ್ತೀನಿ. ಇದು ಒಂದು ಇದು ಬಂದ್ಬಿಟ್ಟು ಇಷ್ಟು ತನಕ ಲಕ್ಷ್ಮಿ, ಸಾರಿ, ಇಷ್ಟು ತನಕ ಲಕ್ಷ್ಮಿದೆಲ್ಲ ತೋರಿಸ್ತಾ ಅಲ್ವಾ. ಸೊ ಇದು ನಾನ್ ಐಡಲ್ ಗೈಸ್. ನನ್ನ ವಾಯ್ಸ್ ನನಗೆ ಕೇಳ್ತಾ ಇದ್ರೆ ಇದು ನಂದೇನಾ ಅಂತ ಅನಿಸ್ತಾ ಇದೆ, ಅಷ್ಟು ಕೆಟ್ಟೋಗ್ಬಿಡಿದೆ ವಾಯ್ಸ್ ಅಂತೂ. ಸೊ ಇದು ನಾನ್ ಐಡಲ್ ಫ್ಲವರ್ ಡಿಸೈನ್ ಇರುವಂತಹ ಒಂದು hipbelt. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ಸೈಡಲ್ಲಿ ಈ ತರ ಶಂಕು ಚಕ್ರ ಡಿಸೈನ್ ಅಲ್ಲಿ, ಅಂದ್ರೆ ಇದು ಒಂದು ಫ್ಲವರು ಮತ್ತು ಇದು ಚಕ್ರ ಡಿಸೈನ್ ಒಂದು ಡಿಸೈನ್ ಬರುತ್ತೆ, ಸಕ್ಕದಾಗಿದೆ. ಅಂಡ್ ಪ್ರೈಸ್ ಒಂದು ಇದನ್ನು ಕೂಡ ಅಷ್ಟೇ 899 ರೂಪಾಯಿ ಫ್ರೀ ಶಿಪ್ಪಿಂಗ್ ಇದೆ. ಕ್ವಾಲಿಟಿ ವೈಸ್ ಸಕ್ಕದಾಗಿದೆ, ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ.
ಈ ನಾನು ಟೂ ಟೈಮ್ಸ್ ಬೆಲ್ಟ್ಗಳನ್ನ ತರಿಸಿದೆ. ಆಕ್ಚುಲಿ ಈ ಬೆಲ್ಟ್ಗಳನ್ನ ನಾನು ಈ ಬಾಕ್ಸಲ್ಲಿ ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೀನಿ. ನೆನ್ನೆ ಬಂದವ್ರುಗಳಿಗೆ ಈ ಬೆಲ್ಟ್ಗಳನ್ನ ನಾನು ತೋರಿಸೇ ಇಲ್ಲ. I am sorry. Actually ನಂಗೆ ಆಲ್ಮೋಸ್ಟ್ 3 ಡೇಸಿಂದನೂ ಕೂಡ ಹುಷಾರೇ ಇಲ್ಲ. ಗೊಂಬೆ ಇಟ್ಟಣ ಇದೆ. ಸೊ ಅಚ್ಚು ಬಂದಿದ್ದಾರೆ, ಅಚ್ಚುನ ಶೋ ಮಾಡ್ತೀನಿ ನಾನು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಫ್ಲವರ್, ಅದು 3D ಪ್ಯಾಟರ್ನಲ್ಲಿ ಬಂದಿದೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. 3D ಪ್ಯಾಟರ್ನಲ್ಲಿ ಇರುವಂಥದ್ದು ಫ್ಲವರು ಮಲ್ಟಿ ಕಲರಲ್ಲಿದೆ. ಒಂದು ಫುಲ್ಲು ನಿಮಗೆ ರೂಬಿಯಲ್ಲಿ ಬಂದು ಇಲ್ಲಿ ಸೆಂಟರ್ ಮಾತ್ರ ಗ್ರೀನಲ್ಲಿ ಬಂದಿದೆ. ಆ್ಯಂಡ್ ಇದರಲ್ಲೂ ಕೂಡ ನಿಮಗೆ ನೋಡಿ ಈ ಥರ ಲೀವ್ ವಿತ್ ಫ್ಲವರ್ ಡಿಸೈನಲ್ಲಿ ಒಂದು ಡಿಸೈನ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ, ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಸಖತ್ತಾಗಿದೆ. ಆ್ಯಂಡ್ ಎಸ್, ಪ್ರೈಸ್ ಬಂದ್ಬಿಟ್ಟು ಇದು ಕೂಡ 899 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ನಿಜವಾಗೂ ಮಾತಾಡಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಗೈಸ್, ಇದನ್ನ ಬಿಟ್ಟು ನಿಮಗೆ ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಹಿಪ್ ಬೆಲ್ಟ್ಗಳು ಕೂಡ ಬಂದಿದೆ. ಸೊ ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಅದನ್ನು ಕೂಡ ಶೋ ಮಾಡಿಬಿಡ್ತೀನಿ. ಎಸ್, ಇದೊಂದು ಹಿಪ್ ಬೆಲ್ಟು, ಇದು ಸೋಲ್ಡ್ ಔಟ್ ಆಗೋಗ್ಬಿಟ್ಟಿದೆ. ಇವಾಗ ರೀಸ್ಟಾಕ್ ಆಗಿದೆ. ಕಲರ್ ಕೂಡ ಬಂದಿದೆ, ತೋರಿಸ್ತೀನಿ ನಾನು ನಿಮಗೆ. ಸೊ ಲಾಸ್ಟಲ್ಲಿ ಈ ಥರ ಫುಲ್ಲು ಗ್ರೀನ್ ಬೀಡ್ಸ್ ಇದೆ. So green beads always trending ಇದೆ. ಸೊ ಈ ಕಮಾನ್ ಥರ ಬಂದು ಲಕ್ಷ್ಮಿಗಳೇ, ಇದಕ್ಕೆ ತುಂಬಾನೇ ಒಂದು ಎಲಿಗೆಂಟ್ ಲುಕ್ನ ಕೊಡ್ತಾ ಇರೋದು. ಸೊ ಲಾಸ್ಟ್ ಆ ಗ್ರೀನ್ ಬೀಡ್ಸ್ ಬಂದಿರೋ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ಇಲ್ಲಿ ಆಲ್ರೆಡಿ ಇಲ್ಲೇ ಗ್ರ್ಯಾಂಡ್ ಆಗಿರೋದ್ರಿಂದ ಅದು ಫುಲ್ಲು ನಿಮಗೆ ಇದು ಹೊಟ್ಟೆ ಭಾಗ ಫುಲ್ ಇದ್ರಲ್ಲಿ ಕವರ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಪ್ಲೈನ್ ಕೊಡ್ಸಿದ್ದಾರೆ. ಸೊ ನೋಡಿ, ಅದು ಪ್ಲೈನ್ ಎಷ್ಟು ಶೈನಿಂಗ್ ಶೈನಿಂಗ್ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಸ್, ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 1300 ರೂಪಾಯಿ, 1300 rupees with free shipping ಆಗುತ್ತೆ. ನಿಮಗೆ ಅದರಲ್ಲೇ ಮಿಂಟ್ ಕಲರು. ಎಸ್, ಅದೇ ಡಿಸೈನಲ್ಲಿ ನಿಮಗೆ ಲೈಟ್ ಗ್ರೀನ್ ಅಥವಾ ಏನು ಪ್ರೀಮಿಯಂ ಗ್ರೀನ್, ಲೈಟ್ ಗ್ರೀನ್ ಅಂತೆಲ್ಲ ಹೇಳ್ತೀರಾ ಅಲ್ವಾ? ಸೊ ಆ ಒಂದು ಪ್ಯಾಟ್ರನ್ನು ಇದಾಗಿರುತ್ತೆ. ಸೊ ಸಕ್ಕತ್ತಾಗಿದೆ ಇದನ್ನು ಕೂಡ ಅಷ್ಟೇನೆ. ಓಕೆನಾ? ಸೊ ತುಂಬ ಚೆನ್ನಾಗಿದೆ ಇದು ಒಂದು. ಇದು ಸೇಮ್ ಅದೇ ಪ್ಯಾಟ್ರನ್ನು, ಎರಡು ಕೂಡ ಒಂದೇ ಪ್ಯಾಟ್ರನ್ ಬರುತ್ತೆ. ಸೊ ಇದನ್ನು ಕೂಡ ಅಷ್ಟೇ 1300 rupees free shipping ಆಗುತ್ತೆ. ಸಕ್ಕತ್ತಾಗಿದೆ ಗೈಸ್, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನಿಜವಾಗ್ಲೂ. ನಾನು ನಿಜವಾಗ ಕೆಲವೊಂದು jewellery ಗಳನ್ನ ಆರ್ಡರ್ ಮಾಡುವಾಗ ಎಕ್ಸ್ಪೆಕ್ಟೇ ಮಾಡಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ, ಬಟ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಆ್ಯಂಡ್ ಎಸ್, this beautiful ಆಗಿರೋದು ಈ ಒಂದು ಹಿಪ್ ಬೆಲ್ಟದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 1300 ರೂಪಾಯಿ, 1300 rupees free shipping ಆಗುತ್ತೆ. ಆ್ಯಂಡ್ ತುಂಬ ಜನರ ಫೇವ್ರೆಟ್ಟು ಒಂದು ನಾನೊಂದು ಹಿಪ್ ಬೆಲ್ಟ್ನ ನಾನು ನಿಮ್ಗೆ ತೋರಿಸ್ಲೇಬೇಕು. ಪಿಂಕ್ ಬೀಡ್ಸ್ದು ಗೈಸ್, ನೀವು ನೋಡೇ ಇರಲ್ಲ ಗೈಸ್. ನನ್ನ ಪೇಜಲ್ಲಿ ನಾನು ಪಿಂಕ್ ಬೀಡ್ಸ್ ಹಿಪ್ ಬೆಲ್ಟ್ನ ನಾನು ತೋರಿಸೇ ಇಲ್ಲ ಗೈಸ್ ನಿಜವಾಗ್ಲೂ, because ಸ್ಟಾಕೇ ಬಂದಿರಲಿಲ್ಲ. ಬಟ್ ನಾವ್ ಇದನ್ನ ಕಸ್ಟಮೈಸೇಷನ್ ಮಾಡಿಸ್ಕೊಂಡು ತರ್ಸ್ಕೊಂಡಿದೀವಿ. ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದ್ದೆ ಇದರಲ್ಲಿ ಪಿಂಕ್ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಪಿಂಕ್ ಬಂದಿದೆ. ನಿಜವಾಗ್ಲೂ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತದೆ ಗೊತ್ತಾ? ಪಿಂಕ್ ಒಂದೇ ಅಲ್ಲ ಇದರಲ್ಲಿ, ಆಕ್ಚುಲಿ ಪಿಂಕ್ ಜೊತೆಗೆ ಮಿಂಟ್ ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ನೀವು. ಸೇಮ್ ಅಲ್ಲಿ ನಿಮ್ಗೆ ಮಿಂಟು ಮತ್ತೆ ಗ್ರೀನ್ ಎರಡು ಕೂಡ ಅವೈಲಬಲ್. ಸೊ ಎರಡು ಕಲರ್ ಅಲ್ಲಿ ಅವೈಲಬಲ್ ಇದೆ. ಇದು ಪಿಂಕ್ ಅಲ್ಲಿ ಬರುತ್ತೆ, ಇದು ಮಿಂಟ್ ಅಲ್ಲಿ ಬರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಒಂದಕ್ಕಿಂತ ಒಂದು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಸಿ, ಅದು ಆಂಟಿಕಲ್ಲಿ ನಿಮಗೆ ಗೋಲ್ಡ್, ಆಂಟಿಕ್ ಗೋಲ್ಡ್ಲಿ ರೆಪ್ಲಿಕಾ ಪಾಲಿಶ್ ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಸೊ ಎರಡು ಕೂಡ ಒಂದು ಸ್ವಲ್ಪನೂ ವ್ಯತ್ಯಾಸನೇ ಇಲ್ಲ, ಸೇಮ್ ಇದ್ದಾವೆ. ಬಟ್ ಇದು ಪಿಂಕು ಮತ್ತು ಇದು ಮಿಂಟ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಸಖತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು ₹1650, ₹1600, free shipping ಇದೆ. ಸಖತ್ತಾಗಿದೆ. ಸೊ ಎರಡೂ ಕೂಡ ಅಷ್ಟೇ, ನಿಮ್ಗೆ ಯಾವ್ದು ಬೇಕಾದ್ರೂ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ 1600 ರೂಪಾಯಿ, ₹650 ಇದೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಹಿಪ್ ಬೆಲ್ಟ್ಗಳು ನಾನು ನಿಮಗೆ ಶೋ ಮಾಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ್ದು ಲೈಕ್ ಆಗುತ್ತೆ, ಸೊ ದಯವಿಟ್ಟು ಸ್ಕ್ರೀನ್ ಶಾಟ್ ತೊಗೊಂಡು ನೀವು ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೋದು. ಫೋಟೋಸನ್ನು ದಯವಿಟ್ಟು ಕೇಳಬೇಡಿ. ಸೊ ಆಲ್ಮೋಸ್ಟ್ ನಾನು ಎಲ್ಲ ಹಿಪ್ ಬೆಲ್ಟ್ಗಳನ್ನು ಕೂಡ ತುಂಬ ಝೂಮ್ ಮಾಡಿ ತುಂಬ ನೀಟಾಗಿ ತೋರಿಸಿದ್ದೀನಿ ಅಂತ ಅನ್ಕೋತೀನಿ. ಹಾಗಾಗಿ ಸೊ ಇದನ್ನು ನೀಟಾಗಿ ಇಟ್ಟು ಫೋಟೋಸ್ ತೆಗಿಯೋಕೆ ಆಗೋದೇ ಇಲ್ಲ ಹಿಪ್ ಬೆಲ್ಟ್ಗಳನ್ನ. ಸೊ ಇಷ್ಟು ಹಿಪ್ ಬೆಲ್ಟ್ಗಳನ್ನು ಕೂಡ ಇದು ಒಂದೇ ವಿಡಿಯೋದಲ್ಲಿ, ಅದು ಬಜೆಟ್ ಹಿಪ್ ಬೆಲ್ಟ್ಗಳನ್ನ ತೋರಿಸಿದ್ದೀನಿ. ಸೊ ಮಿಸ್ ಮಾಡ್ಕೋಬೇಡಿ, ಎಲ್ಲ ಕೂಡ ತುಂಬ ಚೆನ್ನಾಗಿದ್ದಾವೆ. ಸೊ ಮಿಸ್ ಮಾಡದೆ ಬಜೆಟ್ ಫ್ರೆಂಡ್ಲಿ ಹಿಪ್ ಬೆಲ್ಟ್ಗಳನ್ನ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ ಹೊಸ ಕಲೆಕ್ಷನ್ ಜೊತೆ. ಸೊ ಹಿಪ್ ಬೆಲ್ಟ್ಸ್ ತುಂಬ ಇದ್ದಾವೆ, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಚೆನ್ನಾಗಿದೆ, ಕಡಿಮೆ ಪ್ರೈಸ್ ಇದೆ. ಎಲ್ಲದಕ್ಕಿಂತ ಮೊದಲು ಪ್ರೈಸ್ ಡೌನ್ ಆಗಿದೆ. ಮಿಸ್ ಮಾಡದೆ ಬೇಗ ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್. ಸೊ ಇವತ್ತು ಸಾರಿ ಏನಕ್ಕೆ ಅಂದರೆ, ಒಂದು ನಂಗೆ ನೀಟಾಗಿ ಮಾತಾಡಿ ನಿಮಗೆ ಎಕ್ಸ್ಪ್ಲೈನ್ ಮಾಡೋಕೆ ಆಗ್ತಿಲ್ಲ. ಆದಷ್ಟು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, because already ಸುಮಾರು ಜನ ನನಗೆ ಕಮೆಂಟ್ ಹಾಕ್ತಿದ್ರೆ, ಮೆಸೇಜ್ ಹಾಕ್ತಿದ್ರೆ ಯಾಕೆ ಅಂತ ಹೇಳ್ಬಿಟ್ಟು. ಸೊ ನನ್ನ ವಾಯ್ಸ್ ಇವಾಗ ಗೊತ್ತಾಯ್ತಲ್ಲ, ನನ್ನ ವಾಯ್ಸ್ ಈ ಥರ ಆಗ್ಬಿಡೆ ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ಎಸ್, ಮತ್ತೆ ಸಿಕ್ಕಿನಲ್ಲಿ ಹೊಸ ಹೊಸ ಕಲೆಕ್ಷನ್ ಜೊತೆ. ಬಾಯ್.